ಅದೇನಿದ್ರು ಅವ್ರನ್ನೇ ಕೇಳಬೇಕು.
ಬದಲಾವಣೆ ಮಾಡಬೇಕು ಅನ್ನೋಂಥದ್ದು ಮತ್ತು ಅವಕಾಶಕ್ಕಾಗಿ ಬಹಳ
ಸಿಎಂ ಅವ್ರನ್ನೇ ಕೇಳಬೇಕು, ಡಿ ಸಿ ಎಂ ಅವ್ರನ್ನ ಕೇಳಬೇಕು.
ಸೆಪ್ಟೆಂಬರ್ದಾಗ ಏನೋ ಆಗ್ತದ.
ಅವರೇ ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು. ಯಾಕಂದ್ರೆ ನಾವು ಮಂತ್ರಿಗಳಷ್ಟೇ ಇದ್ದೀವಿ. ಅದನ್ನ ದಿನಾಂಕ ನಿಗದಿ ಮಾಡುವಂತ ವ್ಯಾಪ್ತಿ ನಮ್ದಲ್ಲ. ಅದು ಅಧ್ಯಕ್ಷ ಕೇಳಬೇಕು, ಡಿ ಸಿ ಎಂ ಕೇಳೋದು ಸರಿಯಾದ ಉತ್ತರ ಅವ್ರು ಕೊಡ್ತಾರೆ. ನಾವಿಲ್ಲೇ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ ಲೆವೆಲ್ನಾಗ
ಸರ್, ಈಗ ನಿಮ್ಮ ಅಭಿಮಾನಿಗಳು ಮುಂದಿನ ಸಿಎಂ ಅಂತ ಈ ತರ ಒಂದು ಘೋಷಣೆ ಮಾಡೋದು.
ಎಲ್ಲ ಕಡೆ ಘೋಷಣೆ ಕೂಗ್ತಾರ. ಅದು ಅಂದ್ರೆ ಮುಂದಿನ ಸೂಚನೆ ಅಷ್ಟೇ, ಅದು ಈಗಿಂದಲ್ಲ. ಅದೇನಿದ್ರು ಅವ್ರನ್ನೇ ಕೇಳಬೇಕು.
ಬದಲಾವಣೆ ಮಾಡಬೇಕು ಅನ್ನೋಂಥದ್ದು ಮತ್ತು ಅವಕಾಶಕ್ಕಾಗಿ ಬಹಳ
ಸಿಎಂ ಅವ್ರನ್ನೇ ಕೇಳಬೇಕು, ಡಿ ಸಿ ಎಂ ಅವ್ರನ್ನ ಕೇಳಬೇಕು.
ಸೆಪ್ಟೆಂಬರ್ದಾಗ ಏನೋ ಆಗ್ತದ.
ಅವರೇ ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು. ಯಾಕಂದ್ರೆ ನಾವು ಮಂತ್ರಿಗಳಷ್ಟೇ ಇದ್ದೀವಿ. ಅದನ್ನ ದಿನಾಂಕ ನಿಗದಿ ಮಾಡುವಂತ ವ್ಯಾಪ್ತಿ ನಮ್ದಲ್ಲ. ಅದು ಅಧ್ಯಕ್ಷ ಕೇಳಬೇಕು, ಡಿ ಸಿ ಎಂ ಕೇಳೋದು ಸರಿಯಾದ ಉತ್ತರ ಅವ್ರು ಕೊಡ್ತಾರೆ. ನಾವಿಲ್ಲೇ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ ಲೆವೆಲ್ನಾಗ
ಸರ್, ಈಗ ನಿಮ್ಮ ಅಭಿಮಾನಿಗಳು ಮುಂದಿನ ಸಿಎಂ ಅಂತ ಈ ತರ ಒಂದು ಘೋಷಣೆ ಮಾಡೋದು.
ಎಲ್ಲ ಕಡೆ ಘೋಷಣೆ ಕೂಗ್ತಾರ. ಅದು ಅಂದ್ರೆ ಮುಂದಿನ ಸೂಚನೆ ಅಷ್ಟೇ, ಅದು ಈಗಿಂದಲ್ಲ.